ಜೈ ಶ್ರೀ ರಾಮ್. ಇವತ್ತಿನ ದಿನ ಇತಿಹಾಸ ಕಂಡಂತಹ ಅತ್ಯಂತ ಶ್ರೇಷ್ಠ ನಾಯಕರಲ್ಲಿ ನಮ್ಮ ಪ್ರಧಾನಿಗಳು ಇವತ್ತು ಕೈಗೊಂಡಂತಹ ಒಂದು ಕಾರ್ಯಕ್ರಮ ಏನಿದೆ ಅದು ಅವಿಸ್ಮರಣೀಯ. ನನಗೆ ನಿಜವಾಗ್ಲೂ ಅನ್ನಿಸ್ತದೆ, ಅವರ ಬಗ್ಗೆ ಮಾತನಾಡುವಷ್ಟು ಶಕ್ತಿ ನನ್ನಲ್ಲಿದೆಯಾ, ಅದಕ್ಕೆ ನಾನು ಯೋಗ್ಯನಾ ಅನ್ನೋ ಪ್ರಶ್ನೆಯಿಂದಲೇ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ನನ್ನ ಬಾಲ್ಯದಿಂದ ಅತ್ಯಂತ ಹಿರಿ ಹಿಂದಿನ ವಿಚಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಾವು ಓದಿರ್ತಕ್ಕಂಥದ್ದು, ಅಲ್ಲಿ ಬರೆದಿದ್ರು ನಾವು ನೋಡಿರ್ತಕ್ಕಂಥದ್ದು ಇತಿಹಾಸ. ಆದರೆ ನನ್ನ ಬಾಲ್ಯದಿಂದ ನಾನು ಕಂಡಂತಹ ಇಷ್ಟು ಅನುಭವದ ದಿನಗಳಲ್ಲಿ ಅತ್ಯಂತ ಶ್ರೇಷ್ಠತೆಯನ್ನು, ಆ ಒಂದು ನಾಯಕತ್ವ ಗುಣವನ್ನು ಅವರು ಹೇಳಿಕೊಟ್ಟಂಥ ವಿಧಾನ, ಹೀಗಿರಬೇಕು, ಹೀಗೇ ಇರಬೇಕು ಅಂತಕ್ಕಂತಹ ಒಂದು ವಿಚಾರಗಳನ್ನು ಅವರು ನಮಗೆ ಮನವರಿಕೆ ಮಾಡಿಕೊಟ್ಟಂಥದ್ದನ್ನು ಸ್ಮರಣೆ ಮಾಡ್ತಾ ಅವರ ಹಾದಿಯಲ್ಲೇ ನಡೀತಾ, ಇದು ಸತ್ಯ ಕೂಡ. ಮೊದಲಿಗೆ ಪ್ರಧಾನಿಗಳ ಬಗ್ಗೆ ಮಾತಾಡ್ತಕ್ಕಂತಹ ಶಕ್ತಿ ಅವರೇ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತಿನ ದಿನ ಒಂದು ಅವ್ರ ಬಗ್ಗೆ ವಿಚಾರಗಳನ್ನು ನಾವು ಮುಂದಿಡಬೇಕು ಅಂದಾಗ, ಅವ್ರ ಬಗ್ಗೆ ಮಾತನಾಡಬೇಕು ಅಂತಂದಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿ ಸಾಮಾನ್ಯವಾದದ್ದಲ್ಲ. ಅಂಥ ಶಕ್ತಿ ಅವರು ಯುವಕರಿಗೆ ಸ್ಫೂರ್ತಿಯಾಗಿ ಕೊಡ್ತಾ ಇದ್ದಾರೆ. ಅವರ ವಯಸ್ಸು, ಅವರು ನಡೆದುಕೊಳ್ತಾ ಇರ್ತಕ್ಕಂತಹ ವಿಧಾನ ಯುವಕರಿಗೆ ಮಾದರಿ ಆಗಬೇಕು. ಇಂತಹ ವಯಸ್ಸಿನಲ್ಲಿ ಅವರು ಕೈಗೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು, ಅವರ ನಿರಂತರ ಶ್ರಮ, ಅವರು ಹಾಕ್ಕೊಡ್ತಾ ಇರ್ತಕ್ಕಂತಹ ಹೆಜ್ಜೆಯ ಗುರುತು, ಬದುಕುವ ವಿಧಾನ ಇದೆ ಅದರಲ್ಲಿ. ಅಷ್ಟು ಅದ್ಭುತವಾದ ಒಂದು ರಾಜಕೀಯ ಅನ್ನೋದನ್ನು ಮೀರಿ ಎಲ್ಲರನ್ನ ಮಕ್ಕಳ ರೀತಿಯಲ್ಲಿ ನೋಡಿಕೊಂಡು ಹೋಗ್ತಾ ಇರ್ತಕ್ಕಂತಹ ರಾಜ ಅಂದರೆ ತಪ್ಪಿಲ್ಲ. ಅವರ ಆಳ್ವಿಕೆಯಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಅವರ ಕಾರ್ಯಕ್ಷಮತೆ, ನಿರಂತರವಾಗಿ ದೇಶ ಸೇವೆ. ಇವತ್ತು ಈ ವಿಚಾರ ಯಾತಕ್ಕೋಸ್ಕರ ಬಂತು, ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ ಒಂದು ರಾಮ ರಾಮ ಅಂತಕ್ಕಂತಹ ದೇವರು, ಶ್ರೀರಾಮ ಅಂತಕ್ಕಂಥ ದೇವರು ಬಲವಾದ ನಂಬಿಕೆ ನಮಗೆಲ್ಲ. ಆ ನಂಬಿಕೆ ಹಿಂದೆ ಬಹಳಷ್ಟು ವಿಚಾರಗಳಿದೆ, ಬಹಳಷ್ಟು ವಿಚಾರಗಳಿದೆ. ಇವತ್ತು ನಮ್ಮ ಒಂದು ಜೀವನದ ವಿಧಿವಿಧಾನ ನಾವು ಆ ದೇವರು ಅಥವಾ ಭಗವಂತ ಅಂತಕ್ಕಂತಹ ನಂಬಿಕೆಯಲ್ಲಿ ಇಟ್ಟು ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವರು ನಾವು. ಇಲ್ಲಿ ದೇವರು ಅಂತಕ್ಕಂಥ ವಿಚಾರವನ್ನು ಮಾತ್ರ ತೆಗೆದುಕೊಳ್ಳೋಣ. ಏಕೆಂದರೆ ನಾವು ದೇವನೊಬ್ಬ ನಾಮ ಹಲವು ಅಂತ ಹೇಳಿಕೊಂಡು ಬಂದಂತಹ ಸಂಸ್ಕೃತಿ ಭಾರತದ್ದು. ಅವರವರದೇ ಆದಂತಹ ವಿಧಿ ವಿಧಾನಗಳಲ್ಲಿ ನಾವು ಭಗವಂತನನ್ನು ಮೆಚ್ಚಿಸ್ತಕ್ಕಂಥ ರೀತಿ ನೀತಿಗಳನ್ನು ನಾವು ಒಳಪಡಿಸ್ಕೊಂಡು ಬದುಕ್ತಾ ಇರತಕ್ಕಂಥವ್ರು. ವಿವಿಧತೆಯಲ್ಲಿ ಏಕತೆಯನ್ನು ತೋರಿಸಿರ್ತಕ್ಕಂತಹ ದೇಶ ನಮ್ಮದು. ಅಂತಹ ದೇಶದಲ್ಲಿ ನಮ್ಮ ಪ್ರಧಾನಿಗಳು ಇವತ್ತಿನ ದಿನ ಏನಿದೆ, ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಭೂಥೋ ನ ಭವಿಷ್ಯತಿ ಅನ್ನೋ ರೀತಿನಲ್ಲಿ ಒಂದು ಆ ದೇವಸ್ಥಾನದ ಕಟ್ಟಡ ನಿರ್ಮಾಣವನ್ನು ಮಾಡಿ ದೇಶದ ಜನತೆಗೆ ಒಂದು ಮಾದರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ದಯವಿಟ್ಟು ಮೌಢ್ಯ ಅಂತ ಇರ್ತಕ್ಕಂಥವರು ಅದನ್ನು ಮಾದರಿ ಅಂತ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಅದೊಂದು ಮಾಡಲ್. ಅದನ್ನು ಬಹಳ ನಿಷ್ಠೆಯಿಂದ ಅಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಒಂದಾನೊಂದು ದಿನ ಹಿಂದೆ ಬಹಳ ತುಂಬ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಮಾತನಾಡಿರ್ತಕ್ಕಂಥ ದಿನಗಳಿದೆ. ನಮಗೆ ಗೊತ್ತಿರ್ತಕ್ಕಂತಹ ವಿಚಾರಗಳನ್ನು ನಮಗೆ ಇನ್ನೆಷ್ಟೋ ಗೊತ್ತು ಅನ್ನೋ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ದಿನಗಳೂ ಇದೆ. ನಿಜ ಅಥವಾ ಸತ್ಯವನ್ನು ಅರಿಬೇಕಾಗಿರ್ತಕ್ಕಂಥದ್ದು. ಇವತ್ತು ನಾನು ಅಯೋಧ್ಯೆಗೆ ಹೋಗಿ ರಾಮ ಮಂದಿರವನ್ನು ಇನ್ನೂ ನೋಡಿಲ್ಲ. ಅವರು ನಿಜ, ಅವರು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಇವತ್ತು ಹೋಗಿ ನೋಡ್ತಕ್ಕಂಥವ್ರು ಅಲ್ಲಿ ಕೂತು ಇವತ್ತು ಹೋಗಿ ನೋಡಿರ್ತಕ್ಕಂಥವ್ರು ಯಾರು ನೋಡಿದ್ದಾರೆ? ಅಲ್ಲಿಷ್ಟು ನೋಡಬೇಕು. ಅಲ್ಲಿ ಒಂದು ಮನ್ನಣೆ ಇದೆ. ದೇಶಕ್ಕೆ ಸೇವೆ ಮಾಡಿರ್ತಕ್ಕಂಥವರು, ದೇಶದ ಜನರ ಮನ ಗೆದ್ದಿರ್ತಕ್ಕಂಥವ್ರು ಅಲ್ಲಿ ಕೂತಿದ್ದಾರೆ. ಅಂತಹ ಪ್ರಾಶಸ್ತ್ಯ ಇದೆ ಅಲ್ಲಿ. ಇವತ್ತು ನನ್ನನ್ನು ಕರೆದಿಲ್ಲ, ನಿನ್ನ ಕರೆದಿಲ್ಲ, ಅವೆಲ್ಲ ಇಲ್ಲ. ಅಲ್ಲಿ ಹೋಗೋದಕ್ಕೆ ಭಗವಂತ ಎಲ್ಲ ಸಮಯದಲ್ಲೂ ಶ್ರೀರಾಮದೇವರು ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ ಅವರು. ಯಾವತ್ತು ಹೋದರೂ ಅದೇ ರಾಮದೇವರೇ. ಇಲ್ಲೇ ಆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಆ ರಾಮದೇವರ ಒಂದು ಒಂದು ಮನಸ್ಸಿನಲ್ಲಿ ನೆನೆಯುತ್ತಾ, ಆ ವಿಗ್ರಹ ಒಂದು ರೂಪವನ್ನು ನೆನೆಯುತ್ತಾ ಇಂಥದ್ದೊಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಒಂದು ವಿಚಾರ ಕೇಳ್ಪಟ್ಟಿರ್ತಕ್ಕಂಥದ್ದು, ದಯವಿಟ್ಟು ಎಲ್ಲರಲ್ಲೂ ಕ್ಷಮೆ ಇರಲಿ. ಯಾಕೆ ಕ್ಷಮೆ ಕೇಳ್ತಾ ಇದ್ದೀನಿ ಅಂದರೆ, ನಾನು ಮಾತಾಡ್ತಾ ಇರ್ತಕ್ಕಂಥ ಮಾತಿನಲ್ಲಿ ಕ್ಷಮೆ ಕೇಳೋ ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಮತ್ತಿದ್ರಲ್ಲಿ ಎಲ್ಲಿ ರಾಜಕೀಯ ಮಾಡಿಬಿಡ್ತಾರೋ ಅಂತಕ್ಕಂಥ ಭಯ ಇದೆ.
ಯಾಕೆ ಅಂತ ಹೇಳ್ತೇನೆ ನೋಡಿ. ದೇವರು ಅಂತಕ್ಕಂಥದ್ದು ಒಂದು ಬಲವಾದ ನಂಬಿಕೆ, ಅದು ಸತ್ಯ, ಅದು ನಿಜ. ಅಂತಹ ಒಂದು ನಂಬಿಕೆಯ ವಿಚಾರವನ್ನು ಮೌಢ್ಯಕ್ಕೆ ಹೋಲಿಸ್ತಕ್ಕಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತಕ್ಕಂಥದ್ದು ನಾವೇ ಅರ್ಥಕೋಬೇಕಾಗ್ತಿರ್ತಕ್ಕಂಥ ವಿಚಾರ. ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥದ್ದು ಯಾತಕ್ಕೋಸ್ಕರ ಅಂತಂದರೆ, ಒಂದು ದೇವರ ಪ್ರತಿಷ್ಠಾಪನೆಯನ್ನು, ಪೂಜೆಯನ್ನು ಅದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾಗಿರದೆ, ಇವತ್ತು ರಾಮದೇವರು, ನಾಳೆ ಮತ್ತೊಂದು ಧರ್ಮೀಯರು ಅವರು ಮಾಡ್ಕೊಳ್ತಾರೆ. ಅದರ ಹಿಂದೆ ಇರ್ತಕ್ಕಂತಹ ಒಂದಷ್ಟು ವಿಚಾರಗಳನ್ನು ನನಗೆ ಗೊತ್ತಿರ್ತಕ್ಕಂಥದ್ದು ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಅದಕ್ಕೋಸ್ಕರ ಕ್ಷಮೆ ಕೇಳಿದ್ದೇನೆ. ಯಾಕೆಂದರೆ ನನಗೇನು ಗೊತ್ತೋ ನಾನು ಅದನ್ನು ಹೇಳಬೇಕು, ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರಗಳನ್ನು ನಾನು ಮಾತನಾಡಬಾರ್ದು. ಒಂದು ದೇವರ ಪೂಜೆ ಅಥವಾ ಪ್ರಾಣ ಪ್ರತಿಷ್ಠಾಪನೆ, ಒಂದು ದೇವಸ್ಥಾನದ ನಿರ್ಮಾಣ, ಇವತ್ತು ಮಾತನಾಡ್ತಾ ಇರ್ತಕ್ಕಂತಹವರು ಕೂಡ ಇಂಥ ಒಂದು ಪ್ರಯತ್ನವನ್ನು ಮಾಡಿ ಆ ನಂತರದಲ್ಲಿ ಮಾಡಿರುವಂತಹವರನ್ನು ನಿಂದನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಆ ಕೆಲಸವನ್ನು ತಾನು ಮಾಡಿದಾಗ ಗೊತ್ತಾಗ್ತದೆ. ಇವತ್ತು ಕುಳಿತು ಮಾತನಾಡ್ತಕ್ಕಂಥ ವಿಚಾರಗಳು ಬಹಳಷ್ಟಿದೆ. ನಾನು ಇಲ್ಲಿ ಒಬ್ಬರ ಪರವಾಗಿ ಮಾತನಾಡ್ತಾ ಇಲ್ಲ, ಹಾಗೆ ಒಬ್ಬರ ವಿರೋಧವಾಗೂ ಮಾತನಾಡ್ತಾ ಇಲ್ಲ. ಯಾಕೆ ಹೇಗೆ ಹೇಳ್ತಿದ್ದೀನಿ ಅಂತಂದರೆ, ಅನುಭವಿಸಿದಾಗ ಮಾತ್ರ, ಆ ಒಂದು ಕೆಲಸವನ್ನು ನಾವು ಮಾಡಿದಾಗ ಅದರ ನಿಜವಾದ ಪರಿಪಕ್ವತೆ ಅಂತ ಹೇಳ್ತೇವೆ. ಅಂದರೆ ಮಿ ಮಿಕ್ಸಿನಲ್ಲಿ ಯಾವುದೋ ಒಂದನ್ನು ಪುಡಿ ಮಾಡೋದಕ್ಕೂ ಸ್ವತಃ ಕೈಯಿಂದ ಕುಟ್ಟಿ ಪುಡಿ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ, ಶ್ರಮ ಇರ್ತದೆ. ಇವತ್ತು ನಾವು ಅದು ಒಂದು ಉದಾಹರಣೆ. ಈಗ ನಾ ಹೇಳಿದ್ನಲ್ಲ, ಮಿಕ್ಸಿ ಮತ್ತು ಕೈಯಿಂದ ಮಾಡ್ತಕ್ಕಂಥದ್ದು ಅಂತ. ತಿಂತಕ್ಕಂಥದ್ದು ಇರ್ತದೆ, ಮಾಡಿರೋದನ್ನು ಹೆಸರಿಟ್ಟುಬಿಟ್ಟು ಏನೋ ಒಂದು ಪದಾರ್ಥವನ್ನು ಮಾಡಿರ್ತಕ್ಕಂಥದ್ದನ್ನು ತಿನ್ನಬೇಕಾದ್ರೆ ಹೆಸರಿಡ್ತಕ್ಕಂಥದ್ದು ಇರ್ತದೆ. ಹಾಗಾದರೆ ಅದು ರುಚಿಸಲಿಲ್ಲ ಅಂತ ಅಂದಾಗ ಹೆಸರು ಇಡಬಹುದಾ ಇಡಬಾರ್ದಾ? ಅದಕ್ಕೆ ಹೇಳ್ತಾ ಇರ್ತಕ್ಕಂಥ ಫಸ್ಟು ಅದು ರುಚಿಸ್ತಾ ಇಲ್ವಾ ಅಂತಕ್ಕಂಥದ್ದು ಪ್ರಶ್ನೆ ಅಷ್ಟೇ. ಎಲ್ಲರಿಗೂ ಅದು ರುಚಿಸುತ್ತೆ ಸಂದರ್ಭಾನುಸಾರವಾಗಿ, ಸಮಯಾನುಸಾರವಾಗಿ. ಸಮಯ ಅದಕ್ಕೆ ಅದಕ್ಕೆ ಅಂತಾರೆ ಸಮಯ ಇರ್ತದೆ. ಈಗ ಮೌಢ್ಯದ ವಿಚಾರಕ್ಕೆ ಬಂದಾಗ ದಯವಿಟ್ಟು ಯಾರೂ ಸಹ ದೇವರ ನಂಬಿಕೆಯನ್ನು ಮೌಢ್ಯಕ್ಕೆ ಹೋಲಿಸಬೇಡಿ. ಮೌಢ್ಯಕ್ಕೆ ಹೋಲಿಸ್ತಾ ಇರ್ತಕ್ಕಂಥವ್ರಿಗೆ ನಾನು ಒಂದು ಮಾತು ಹೇಳ್ತೇನೆ, ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋ ಒಂದು ಒಂದು ಸಣ್ಣ ಪ್ರಯತ್ನ ನೋಡಿ. ಪ್ರಯತ್ನ ಅಂತ ಹೇಳ್ತಾ ಇದ್ದೇನೆ, ಇದರಲ್ಲಿ ತಪ್ಪಿದ್ರೆ ಸರಿ ತಿದ್ದುಕೊಳ್ಳೋಣ, ನಾನು ಸಿದ್ಧ ಇದ್ದೇನೆ. ತಪ್ಪನ್ನು ತಿದ್ದುಕೊಳ್ಳೋದಕ್ಕೂ ಕೂಡ ಒಂದು ದೊಡ್ಡ ಮನಸ್ಥಿತಿ ಇರಬೇಕು, ನಾನು ಅದಕ್ಕೆ ಸಿದ್ಧ ಇದ್ದೇನೆ. ಈಗ ಒಂದು ಪೂಜೆ ಅಥವಾ ಒಂದು ಹಬ್ಬ ಅಥವಾ ಒಂದು ಸಂಭ್ರಮ. ಇವತ್ತು ಮೋದಿಯವರು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅಂತಂದರೆ ನಾನು ಬೆಳಗ್ಗಿನಿಂದ ನನ್ನ ವಾಹನದಲ್ಲಿ ಓಡಾಡ್ತಿದ್ದೇನೆ. ನಾನು ಎಲ್ಲ ಕಡೆ ಒಂದು ಸಂಭ್ರಮದ ಒಂದು ವಾತಾವರಣವನ್ನು ನೋಡಿದೆ. ನನ್ನ ಕಣ್ಣಿಗೆ ಕಾಣಿಸ್ತು. ಎಲ್ಲ ಕಡೆ ಪ್ರ ಪೂಜೆಗಳು ಮಾಡಿದ್ರು, ಬೆಳಗ್ಗೆ ಅಭಿಷೇಕಗಳು ಮಾಡಿದ್ರು, ಪ್ರಸಾದವನ್ನು ಹಂಚಿದ್ರು, ಜ ಶ್ರೀರಾಮ್ ಅಂತಕ್ಕಂತಹ ಒಂದು ಘೋಷಣೆಗಳನ್ನು ಕೂಕ್ಕೊಂಡು ಓಡಾಡ್ತಿದ್ರು. ಆ ಒಂದು ವಿಚಾರವನ್ನು ಮನದಟ್ಟು ಮಾಡಿಕೊಂಡು ನನಗೆ ಹೀಗೆ ಈ ವಿಚಾರವನ್ನು ಹೇಳ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು. ಈ ಇಷ್ಟು ಸಂಭ್ರಮಕ್ಕೆ ಕಾರಣ ಅಲ್ಲಿ ನಡೆದಂತಹ ಒಂದು ಒಂದು ಅಲ್ಲಿ ಮಾಡತಕ್ಕಂಥ ಒಂದು ರಾಮದೇವರ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ. ನೋಡಿ, ಇದರ ಹಿಂದೆ ಬಹಳಷ್ಟು ವಿಚಾರಗಳಿರ್ತದೆ. ನಮ್ಮ ಹಿಂದಿನವರು ಮಾಡಿರ್ತಕ್ಕಂತಹ ಒಂದಷ್ಟು ಬಲವಾದ ವಿಚಾರಗಳು ಇದರ ಹಿಂದೆ ಇದೆ. ಇವತ್ತು ಅಲ್ಲಿ ಮಾಡಿದ ಪೂಜೆಯಿಂದ ನಡೆದಂತಹ ಎಷ್ಟೋ ಒಂದಷ್ಟು ವಿಚಾರಗಳು ಇಲ್ಲಿ ಇಲ್ಲಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಅಂದರೆ ದೇವಸ್ಥಾನದಲ್ಲಿ ನಿರಂತರ ಪೂಜೆ ಆಗ್ತದೆ. ಇವತ್ತು ವಿಶೇಷ ಅಲಂಕಾರ ಮಾಡಿದ್ರು. ಅಲ್ಲಿ ಮಾಡಿರ್ತಕ್ಕಂಥ ಪೂಜೆಯಿಂದ ಇವತ್ತು ಇವತ್ತು ಏನು ದಿನ ಇದೆ, ಇವತ್ತಿನ ದಿನ ವಿಶೇಷ ಪೂಜೆಯನ್ನು ಮಾಡಿದ್ರು. ಏನಾಯ್ತು ಅದರಿಂದ? ವಿಶೇಷ ಪೂಜೆ ಮಾಡೋದ್ರಿಂದ ಏನಾಯಿತು? ವಿಶೇಷ ಪೂಜೆ ಮಾಡಿದ್ರಿಂದ ನಾವೇನು ಮಾಡಿದ್ವಿ? ದೇವಸ್ಥಾನಗಳಲ್ಲಿ ವಿಶೇಷ ಅಲಂಕಾರಗಳನ್ನು ಮಾಡಿದ್ವಿ, ಹೂಗಳು ತರಿಸಿದ್ವಿ, ಹಣ್ಣುಗಳು ತರಿಸಿದ್ವಿ, ಅಡುಗೆಯವರುಗಳೆಲ್ಲ ಬಂದು ಅದಕ್ಕೆ ಒಂದಷ್ಟು ದಾನ ಧರ್ಮಗಳು ಮಾಡಿ ಅದರಲ್ಲೊಂದಷ್ಟು ಒಂದು ವಿಚಾರವನ್ನು ಇಟ್ಟು ಅದು ಪ್ರಸಾದವನ್ನು ಮಾಡಿ ಎಲ್ಲರಿಗೂ ಹಂಚಿದ್ವಿ. ಇವತ್ತು ಅದು ಒಂದು ಒಳ್ಳೆಯ ಮಾರ್ಗ ಅಲ್ವಾ? ಆ ರೀತಿ ಮಾಡಿದ್ರಿಂದ ಒಂದು ಒಳ್ಳೆಯದ್ದೇ ಆಯ್ತಾಗಲಿ, ಕೆಟ್ಟದ್ದೇನಾಯಿತು ಅಂತಕ್ಕಂಥದ್ದು. ಇದರಿಂದ ಇದರಿಂದ ಯಾವ ರೀತಿಯಾದಂತಹ ಒಂದು ನೋಡೋದಕ್ಕೆ ಅದರ ಬಗ್ಗೆ ಮೌಢ್ಯ ಅಂತಕ್ಕಂಥದ್ದು ಮಾತನಾಡತಕ್ಕಂಥದ್ದಕ್ಕೆ ಏನಿದೆ ಇದಕ್ಕೆ ಸಂಬಂಧ ಅಂತಕ್ಕಂಥದ್ದು. ಆಮೇಲೆ ಈ ಒಂದು ನಾವು ಮಾಡ್ತಕ್ಕಂತಹ ಪೂಜೆ ಪುನಸ್ಕಾರ, ನಾವು ಮಾಡ್ತಕ್ಕಂತಹ ಒಂದು ದೇವತಾ ಕಾರ್ಯಗಳೇನಿದೆ ಅದರ ಹಿಂದೆ ಬಹಳಷ್ಟು ಒಂದಕ್ಕೊಂದಕ್ಕೆ ಕೊಂಡಿಯ ರೀತಿನಲ್ಲಿದೆ, ಚೈನ್ ಲಿಂಕ್ ಅಂತ ಹೇಳ್ಬೋದು. ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನೋಡಿ ಬಹಳಷ್ಟು ಅನುಕೂಲಗಳಿದೆ. ಮಾಡದೇ ಇದ್ದರೆ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ ಅಂತಕ್ಕಂಥ ಕಂಪ್ಯಾರಿಸನ್ ಮಾಡ್ಕೊಳ್ಳೋಣ ನಾವೆಲ್ಲರೂ ಸೇರಿ. ಏನಾಗುತ್ತೆ ಪೂಜೆಯನ್ನು ಮಾಡಿದ್ರೆ? ಅಲ್ಲಿ ಪ್ರಾರಂಭ ಓಂಕಾರದಿಂದ ಶ್ರೀಕಾರದಿಂದ ಬರೆಯೋದಕ್ಕೆ ಪ್ರಾರಂಭ ಮಾಡ್ತೇವೆ ನಾವು. ಮೊದಲನೇದಾಗಿ ಆ ಕಾರ್ಯಕ್ರಮಕ್ಕೆ ದಿನವನ್ನು ನಿಗದಿ ಮಾಡೋದಕ್ಕೆ ಅಂತ ಒಬ್ಬ ಪುರೋಹಿತರನ್ನು ನೋಡ್ತೇವೆ, ಒಬ್ಬ ಬ್ರಾಹ್ಮಣರನ್ನು ನೋಡ್ತೇವೆ. ಒಂದು ದಿನ ಅಂತಕ್ಕಂಥದ್ದನ್ನು ನಿಗದಿ ಮಾಡೋದರಲ್ಲಿ ಪ್ಲ್ಯಾನಿಂಗ್ ಅನ್ನೋದು ಇರ್ತದೆ. ಪ್ಲ್ಯಾನಿಂಗ್ ಅನ್ನೋದು ಇರ್ತದೆ. ಆ ದಿನವನ್ನು ನಿಗದಿ ಮಾಡೋದಕ್ಕೋಸ್ಕರ ಅದರಲ್ಲಿ ಬಹಳಷ್ಟು ವಿಚಾರಗಳು ಬರ್ತದೆ. ಅದಕ್ಕೆ ಪಂಚಾಂಗ ಅಂತಕ್ಕಂಥದ್ದೊಂದು ಬೇಕಾಗುತ್ತೆ.
ಆ ಪಂಚಾಂಗವನ್ನು ತೆಗೆದುಕೊಂಡು ಆ ಒಂದು ದಿನವನ್ನು, ಆ ಒಂದು ಸಮಯವನ್ನು ನಿಗದಿಯನ್ನು ಮಾಡ್ತಕ್ಕಂಥದ್ದಕ್ಕೆ ಮುಹೂರ್ತ ಅಂತ ಕರೀತಾರೆ. ಇದಕ್ಕೆ ಒಬ್ಬ ಬ್ರಾಹ್ಮಣರು ಬೇಕಾಗ್ತಾರೆ. ಆ ನಂತರದಲ್ಲಿ ಎಷ್ಟು ಜನ ಬರ್ತಾರೆ ನೋಡಿ, ಓಂಕಾರವನ್ನು ಬರೆದು ನಾವು ಒಂದು ಲಿಸ್ಟನ್ನು ರೆಡಿ ಮಾಡ್ತೇವೆ ಆ ಪೂಜೆಯನ್ನು ಮಾಡೋದಕ್ಕೋಸ್ಕರ. ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಅಡಿಕೆ, ವಿಳೆದೆಲೆ, ಇದೆಲ್ಲ ಯಾರು ಮಾಡ್ತಾರಪ್ಪ? ಇದೆಲ್ಲ ಕೂಡ ಬರೋದು ರೈತರಿಂದ. ಇದೆಲ್ಲ ಬರ್ತಕ್ಕಂಥದ್ದು ರೈತರಲ್ವೇನ್ರಿ? ವಿಳೆದೆಲೆ ಬೆಳೆ ಬೆಳೆದ್ರೆ ಆ ವಿಳೆದೆಲೆಯನ್ನು ಮಾರ್ಕೆಟಿಗೆ ತೊಗೊಂಬಂದು ಕೊಟ್ಟರೆ ಅದನ್ನು ಒಂದು ಕಾರ್ಯಕ್ರಮ ಅಂತ ಮಾಡಿ, ಆಗ ನೀವು ಕೇಳ್ಬೋದು ಬೀಡಾದಲ್ಲಿ ಕೂಡ ವಿಳೆದೆಲೆ ಬಳಸ್ತೀವಿ ಅಂತ. ನಿಜ, ಎರಡು ವಿಳೆದೆಲೆ ಬಳಸ್ತೇವೆ. ಆದರೆ ತಾಂಬೂಲವನ್ನು ಕೊಟ್ಟಾಗ ತಾಂಬೂಲದ ಕವರ್ನಲ್ಲಿ ಎಲ್ಲರಿಗೂ ಎರಡೆರಡು ಎಲೆ ಹಾಕ್ತೇವೆ. ಅದನ್ನು ತಿಂದವ್ರು ಎಷ್ಟು, ಅದನ್ನು ಎತ್ತು ಪಕ್ಕಕ್ಕಿಟ್ಟವ್ರು ಎಷ್ಟು ಜನ? ಒಂದು ಸಲ ಯೋಚನೆ ಮಾಡಿ. ಇದು ಮೌಢ್ಯನ? ಆ ವಿಳೆದೆಲೆ ಬೆಳೆಗಾರರು ಅದನ್ನು ಕಷ್ಟಪಟ್ಟು ಬೆಳೆದು ನಮಗೆ ಮಾರ್ಕೆಟಿಗೆ ತಂದು ಇಡ್ತಾರೆ. ಶ್ರಾವಣ ಮಾಸ ಬರ್ತಿದೆ, ಇವತ್ತು ಈ ಶ್ರಾವಣ ಮಾಸದಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತದೆ. ಯಾಕಾಗ್ತದೆ? ಪೂಜೆ ಆಗ್ತದೆ. ಪೂಜೆ ಮಾಡಿದ್ರೆ ವಿಳೆದೆಲೆ ವ್ಯಾಪಾರ ಆಗ್ತದೆ, ಅಡಿಕೆ ವ್ಯಾಪಾರ ಆಗ್ತದೆ, ಅರಿಶಿನ ಚೆನ್ನಾಗಿ ಹೋಗ್ತದೆ, ಕುಂಕುಮ ಚೆನ್ನಾಗಿ ಹೋಗ್ತದೆ, ಅಗರಬತ್ತಿ ಚೆನ್ನಾಗಿ ಹೋಗ್ತದೆ, ಹೂಬತ್ತಿ ಹೋಗ್ತದೆ, ತುಪ್ಪ ಹೋಗುತ್ತೆ. ಒಂದು ಹೋಮ ಮಾಡಿದ್ರೆ ಸೌದೆ ಚಕ್ಕೆ ಹೋಗುತ್ತೆ, ರಂಗೋಲಿ ಹೋಗ್ತದೆ. ರಂಗೋಲಿ ಮನೆಗೆ ತೆಗೆದುಕೊಂಡು ಹೋಗ್ತಾರಲ್ಲ, ರಂಗೋಲಿ ಹಾಕ್ತಾರೆ, ತೋರಣ ಕಟ್ತಾರೆ, ಮಾವಿನ ಸೊಪ್ಪು ತೊಗೊಂಡು ಹೋದರೆ ಮಾವಿನ ಸೊಪ್ಪು ವ್ಯಾಪಾರ ಆಗ್ತದೆ, ಹಣ್ಣುಗಳು ತೊಗೊಂಡು ಹೋಗ್ತಾರೆ. ಸ್ವಾಮಿ, ಕೈಯಲ್ಲಿ ದುಡ್ಡಿಲ್ಲದೆ ಇದ್ದಾಗ ಹಣ್ಣಿನ ಜ್ಯೂಸ್ ಕುಡಿ ಅಂದರೆ ನಾವು ಕುಡಿಯೋಕ್ಕಾಗಲ್ಲ ರೀ. ಹಣ್ಣಿನ ಜ್ಯೂಸ್ ಕುಡಿ ಅಂತಂದರೆ ಕುಡಿಯೋದಕ್ಕಾಗಲ್ಲ. ಹಣ್ಣು ತೊಗೋಬೇಕು ಅಂದರೆ ಕೆಲವೊಂದು ಸಲ ಜೋಬಿ ಜೋಬಿ ತಡ್ಕಾಡ್ತೀವಿ ನಾವು. ಇರೋರು ತಗೊಳ್ತಾರೆ, ಇಲ್ಲ ಅಂತ ನಾ ಹೇಳ್ತಿಲ್ಲ. ಆದರೆ ಒಬ್ಬ ಮಧ್ಯಮ ವರ್ಗದವರು ಇಲ್ಲ ಕೆಳ ಅಂದರೆ ಅದಕ್ಕಿಂತ ಕೆಳಮಟ್ಟದ ಜನಗಳು ಅದನ್ನು ಅತ್ ಹಬ್ಬ ಅಂದಾಗ ಮನೆಯಲ್ಲಿ ಹಿರಿಯರು ಹೇಳ್ತಾರೆ, ಏ ಅದೇನು ಮಾಡ್ತೀಯೋ ಗೊತ್ತಿಲ್ಲ, ತೊಗೊಂಬಂದಿಡು, ನೀನು ಕಡಿಮೆ ತೊಗೊಂಬ, ಕಡೆ ಪಕ್ಷ ಹತ್ತು ರಕರಕವಾದ ಹಣ್ಣು ತರೋ ಜಾಗದಲ್ಲಿ ಅಟ್ಲೀಸ್ಟ್ ಕಡೆ ಪಕ್ಷ ಒಂದು ಬಾಳೆಹಣ್ಣಾದರೂ ಒಂದು ಕೆ ಜಿ ತಂದಿಟ್ಟು ನೀನು ನೈವೇದ್ಯ ಮಾಡು ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದೆ, ಅದಕ್ಕೋಸ್ಕರ ಪೂಜೆ ಇರ್ತಕ್ಕಂಥದ್ದು. ಅಷ್ಟೇನಾ? ನಾಲ್ಕು ಜನನ ಕರಿತೀವಿ ಮನೆಯಲ್ಲೇ ರಕರಕವಾದ ದಿನ ಅಂತೂ ನಾವು ಕೋಸಂಬರಿಗಳು, ಹೋಳಿಗೆಗಳು, ಆಂಬೋಡೆಗಳು, ವಡೆಗಳು ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಅವತ್ತಿನ ದಿನ ವಿಶೇಷವಾಗಿ ಹಬ್ಬ ಅಂತ ಆಚರಣೆ ಮಾಡಿ ದೇವರು ಅನ್ನೋ ಹೆಸರಿನಲ್ಲಿ ಭಕ್ಷ್ಯಭೋಜ್ಯಗಳನ್ನು ಮಾಡಿ ಅದನ್ನು ದಾನ ಅಂತ ಹೇಳ್ದಿರ ಅಕ್ಕಪಕ್ಕದ ಮನೆಯವ್ರನ್ನ ಕರೆದು ಮನೆಯಲ್ಲಿ ಅನ್ನ ಸಂತರ್ಪಣೆಗಳನ್ನು ಮಾಡ್ತೇವೆ, ನೆಂಟ್ರಿಷ್ಟನ್ನು ಕರಿತೇವೆ, ದೂರದಲ್ಲಿರ್ತಕ್ಕಂಥವ್ರು ಒಂದು ಮದುವೆಯನ್ನು ಮಾಡ್ತೇವೆ, ಒಂದು ಉಪನಯನವನ್ನು ಮಾಡ್ತೇವೆ.
ಬೇರೆಯವರ ಎಲ್ಲರ ಮನೆಗಳಲ್ಲೂ ನಡೀತದೆ ಇದು, ನಿರಂತರವಾಗಿ ಎಲ್ಲ ಕಡೆ ನಡೀತದೆ, ನಡೆಯಂತಕ್ಕಂಥದ್ದು ಇದು. ಮನೆಯಲ್ಲಿ ಯಾಕೆ ಒಂದು ಶಾಲೆಯಲ್ಲಿ ಒಂದು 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 ಹಾ ಒಂದು ದಿನ ಯಾವುದೋ ಒಂದು ಸ್ಕೂಲ್ ಡೇ ಅಂತ ಮಾಡಿದ್ರೆ ತೋರಣ ಕಟ್ರಿ ಅಂತ ಹೇಳ್ತಕ್ಕಂಥ ಸಂಪ್ರದಾಯ ಇತ್ತು ನಮ್ಮಲ್ಲಿ. ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡದಿರ್ ಮಾಡಿರ್ತಕ್ಕಂಥ ನಿದರ್ಶನ ಇದೆ, ನಾವೆಲ್ಲ ಮಾಡಿದ್ದೇವೆ. ಶುಕ್ರವಾರದ ದಿನ ಸ್ಕೂಲಲ್ಲಿ ಒಂದು ದೇವರ ಫೋಟೋ ಇಟ್ಟು, ಸರಸ್ವತಿ ಫೋಟೋ ಇಟ್ಟು, ಅದಕ್ಕೆ ಮುಂದೆ ಒಂದು ಏನದು ನಾವೇ ಹುಡುಗರೇ ಹುಡುಗರುಗಳೇ ಎಲ್ಲ ನಾಲ್ಕು ನಾಲ್ಕು ಕಣೆ ಹಾಕ್ಕೊಂಡು ಅದರಲ್ಲಿ ಚಾಕ್ಲೇಟ್ಗಳು ತಂದು ಹಂಚ್ಕೊಂಡು ತಿಂದಿರ್ತಕ್ಕಂಥ ದಿನಗಳಿದೆ. ಇದು ಸತ್ಯ, ಇದು ನಿದರ್ಶನ. ನಮ್ಮ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ವಿಚಾರ ಇದು. ಯಾತಕ್ಕೋಸ್ಕರ ಅದನ್ನು ಮಾಡಿದ್ದು? ನಾವೆಲ್ಲ ಒಂದೇ ಅನ್ನೋ ಭಾವನೆ ಎಲ್ಲಿ ಒಂದು ಅಂತಕ್ಕಂಥದ್ದು ಅನ್ನೋದು ಪ್ರಶ್ನೆ ಬರ್ತದೆ. ಶಾಲೆಯಲ್ಲಿ ಓದುವಂಥ ಸಂದರ್ಭಗಳು ಎಷ್ಟು ಅದ್ಭುತ, ಅಲ್ಲಿ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಲ್ಲಿ ಪ್ರತಿಯೊಂದಕ್ಕೂ ಒಂದಕ್ಕೆ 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 ಕೊಂಡಿಯನ್ನಾಗಿ ನಿರ್ಮಿತ ಆಗಿರ್ತಕ್ಕಂಥದ್ದು ಸರಪಳಿ. ಇಲ್ಲಿ ಎಲ್ಲ ಒಂದೊಂದು ವಿಚಾರ ಒಬ್ಬೊಬ್ಬರು ಅವರವರ ಅವರವರವರ ಸೇವಾ ಸೇವಾ ಕಾರ್ಯ ಮಾಡಿದ್ರೇ ಆಗ್ತಕ್ಕಂಥದ್ದು ಸಮಾಜ ಅಂತಕ್ಕಂಥದ್ದು. ನಾವು ಬದುಕಬೇಕು, ಬದುಕೋದಿಕ್ಕೆ ಹಣ ಬೇಕು, ಹಣ ಹಣದಲ್ಲಿ ಸೇವೆ ಇರಬೇಕು. ದುಡ್ಡೇ ದೊಡ್ಡಪ್ಪ, ಆದರೆ ವಿದ್ಯೆ ಅದರಪ್ಪ. ಅಂತಹ ವಿದ್ಯೆಯನ್ನು ಹೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥವರು ಮಾರ್ಗದರ್ಶಕರಾಗಿ ಹೀಗೇ ಇರಿ ಅಂತ ಹೇಳ್ತಾ ಇಲ್ಲ, ಹೀಗಿದ್ದು ನೋಡಿ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥವರು ನಮ್ಮ ಪ್ರಧಾನಿಗಳು. ಹೀಗೆ ಇರಿ ಅಂತವ್ರು ಎಲ್ಲೂ ಒತ್ತು ನಿನ್ನ ನೀವು ನಂತರ ಇರಿ ಅಂತ ಹೇಳ್ತಿಲ್ಲ, ಇದ್ದು ನೋಡಿ ಒಂದ್ಸಲ ಅಂತ ಹೇಳ್ತಾ ಇದ್ದಾರೆ. ಅಂತ ಅದ್ಭುತ ರಾಜಕಾರಣಿ. ನನಗೆ ರಾಜಕಾರಣಿ ಅಂತಕ್ಕಂಥ ಪದ ಬಳಸೋದಕ್ಕೂ ನನಗೆ ಅದು ಒಪ್ಪಿಗೆ ಆಗ್ತಿಲ್ಲ. ಅಂತ ಅದ್ಭುತ ರಾಜ. ಯಾಕೆ ಅಂತಂದರೆ ಅವರು ಹಾಕ್ಕೊಡ್ತಾ ಇರ್ತಕ್ಕಂತಹ ಒಂದೊಂದು ಹೆಜ್ಜೆ ಅಷ್ಟು ಅದ್ಭುತವಾಗಿದೆ. ಇವತ್ತು ಅವರು ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಅವರು ಕೊಟ್ಟ ಮಾ ಅವರು ಕೊಟ್ಟಂತಹ ಒಂದು ಡೈ ಡೈರೆಕ್ಷನ್ ಹೀಗಿರಿ ಹೀಗಿರ್ಬೇಕು, ಹೇಗಿರುತ್ತೆ ನೋಡಿ ಅನ್ನೋ ಒಂದು ವಿಧಾನ ಇದೆಯಲ್ಲ, ಅದು ಒಂಥರ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಸಂತೃಪ್ತಿಯನ್ನು ಕೊಟ್ಟಿದೆ. ಪೇಜಾವರ ಮಠಾಧೀಶರು ಆ ಒಂದು ಸೇವೆಯಲ್ಲಿ ಭಾಗ ಭಾಗಿಯಾಗಿರ್ತಕ್ಕಂಥದ್ದು, ಅವರನ್ನು ಎಲ್ಲರಿಗೂ ಪ್ರಾಶಸ್ತ್ಯ ಕೊಟ್ಕೊಂಡು ಇಂಥವರು ಅಂತ ಹೇಳಲಿಲ್ಲ, ಪ್ರತಿಯೊಬ್ಬರಿಗೂ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಅಂದರೆ ಅವರ ನನಗೆ ಪೇಜಾವರದ ಗುರುಗಳನ್ನು ನೆನೆಸ್ಕೋಬೇಕು ಅಂತ ಅನ್ನಿಸ್ತು. ಹಾಗೆ ಪ್ರತಿಯೊಂದಷ್ಟು ವಿಚಾರಗಳನ್ನು ನೋಡ್ತಾ ಬಂದಾಗ ಇಲ್ಲಿ ಎಲ್ಲದಕ್ಕೂ ಇದೆ. ನಾನು ಬರೀ ಅಡಿಕೆ ವೀಳ್ಯದೆಲೆ ಅಂತ ಹೇಳಿದೆ, ಆ ನಂತರದಲ್ಲಿ ಅಡಿಗೆಯವರು ಬರ್ತಾರೆ. ಆ ನಂತರದಲ್ಲಿ ಒಂದು ಇವತ್ತು ನೋಡಿ ಎಷ್ಟು ಜನ ಅಲ್ಲಿ ಹೋಗಿದ್ರು, ಎಲ್ಲ ಫ್ಲೈಟ್ಗಳಲ್ಲಿ ಹೋದರು, ರೈಲ್ಗಳಲ್ಲಿ ಹೋದರು, ಅವರವರ ಸ್ವಂತ ವಾಹನಗಳಲ್ಲಿ ಹೋದರು, ಮತ್ತು ಹೋಗ್ತಾರೆ. ಎಷ್ಟು ಮಂದಿ ಎಷ್ಟು ಜನ ಹೋಗ್ತಾರೆ ಅಲ್ಲಿಗೆ ರಾಮನನ್ನು ನೋಡೋದಕ್ಕೆ, ಅಲ್ವೇನ್ರಿ?
ನನಗೆ ಹೋಗಬೇಕು ಅನ್ನಿಸ್ತಿದೆ, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಅಂದರೆ ಆ ಭಗವಂತ ಕರೆಸ್ಕೋಬೇಕು. ನಾವು ಹೋಗ್ತೀನಿ ಅಂದ ತಕ್ಷಣ ಹೋಗೋಕ್ಕಾಗಲ್ಲ, ರಾಮದೇವರ ಆಜ್ಞೆ ಆಗಬೇಕು. ನೀ ಬಾಪ್ಪ ಅಂದರೆ ನಾವು ಹೋಗೋಕ್ಕಾಗ್ತದೆ. ಹೀಗೆ ಆ ನಂತರದಲ್ಲಿ ಅಡುಗೆಯವರಾಯಿತು, ಆ ನಂತರದಲ್ಲಿ ವ್ಯಾಪಾರಿಗಳು ಬಂದರು, ಅದಕ್ಕೆ ಬೇಕಾದಂಥ ಅಷ್ಟು ಜನಕ್ಕೆ ವ್ಯವಸ್ಥೆ. ಇವತ್ತು ಭಾರತದಲ್ಲಿ ಎಲ್ಲ ಕಡೆ ಒಂದು ಸಂಭ್ರಮದ ವಾತಾವರಣ, ಎಲ್ಲ ಕಡೆ ಅವರು ಹಂಚಿದ ಆ ಜ್ಯೂಸ್ ಕೊಡ್ತಿದ್ರು, ಮಜ್ಜಿಗೆ ಕೊಡ್ತಿದ್ರು, ಆಮೇಲೆ ಪ ಏನದು ಬಹಳಷ್ಟು ಮಂದಿ ಅಡುಗೆಗಳು, ಪಲಾವು ಎಲ್ಲ ಮಾಡಿಸಿದ್ರು. ನಾ ಹೇಳೋದು ಅದನ್ನು ಮಾಡ ಈಗ ಅದನ್ನು ಮಾಡಬೇಕು ಅಂತ ಅವರು ಬಲವಂತವಾಗಿ ಏನು ಹೇಳಿಲ್ವಲ್ಲ. ದೇಶ ಸಂಭ್ರಮಿಸ್ತು, ದೇಶ ಒಪ್ಕೊಳ್ತು, ದೇಶ ಮಾಡ್ತು. ಅಂದ್ರಿಂದ ಯಾರು ಹಸ್ದಿದ್ರು ಅವ್ರು ಊಟ ಮಾಡಿದ್ರು, ಬೇಕಿದ್ದವ್ರು ಹೋದರು, ತಿಂದರು. ಏನಿದ್ರಿಂದ ಮೆಸೇಜ್ ಏನು? ಎಷ್ಟು ಹಾಗೆ ಅಂತ ನಿತ್ಯ ಹಬ್ಬ ಮಾಡೋದಕ್ಕಾಗೋದಿಲ್ಲ, ಆದರೆ ಆ ಕೊಂಡೆ ಕೊಂಡಿ ಕಳಚ್ಕೋಬಾರ್ದು ಅಂತ ಹೇಳ್ತೇನೆ. ದಯವಿಟ್ಟು ದೇವರ ಪೂಜೆಯನ್ನು ಮೌಢ್ಯ ಅನ್ನಬೇಡಿ. ಎಲ್ಲ ದೇವರುಗಳಿಗೆ ಎಲ್ಲರೂ ಮಾಡ್ತಕ್ಕಂಥದ್ದು ದೇವರ ಪೂಜೆ, ಅದು ಮೌಢ್ಯ ಅಲ್ಲ, ಅದೊಂದು ನಂಬಿಕೆ, ಅದೊಂದು ಬಲವಾದ ನಂಬಿಕೆ. ಅದು ಆ ಒಂದು ನಮ್ಮ ಅದಕ್ಕೆ ಹೆಸರುಗಳು ಬೇರೆ ಬೇರೆ ಹೇಳ್ಕೊಂಡು ಹೋಗ್ತಾರೆ. ನಾ ಇಷ್ಟೇ ಹೇಳ್ತೇನೆ, ದೇವರು ದೇವರಷ್ಟೇ. ಎಲ್ಲ ಎಲ್ಲ ದೇವರು ಒಂದು ಹೇಳ್ತಾರೆ, ಒಳ್ಳೆಯ ಹಾದಿಯನ್ನು ಆಯ್ಕೆ ಮಾಡ್ಕೋಬೇಕು. ಒಳ್ಳೆಯ ಹಾದಿ ಅಂತಕ್ಕಂಥದ್ದು ಆಯ್ಕೆ ಮಾಡ್ಕೋಬೇಕು. ಆ ಒಳ್ಳೆಯ ಹಾದಿ ಅಂತಕ್ಕಂಥದ್ದನ್ನು ನಿರ್ಣಯ ಮಾಡೋದು ಯಾವುದು, ಹೇಗೆ, ಬಹಳ ಕಷ್ಟ ಇರ್ತದೆ. ಆ ಹಾದಿ ಅಷ್ಟು ಕಷ್ಟವಾಗಿರ್ತದೆ. ಅದನ್ನು ಆಯ್ಕೆ ಮಾಡಿಕೊಂಡು ಹೋಗ್ತಕ್ಕಂಥದ್ದಿದೆ ನೋಡಿ. ಅಂತಹ ಅದ್ಭುತವಾದ ಮಾರ್ಗದರ್ಶಕರಾಗಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಪ್ರಧಾನಿಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳೆಲ್ಲರಿಗೂ ಕೂಡ. Thank you.